Dear friends, welcome back to Janaki Tutorials. So ಇವತ್ತಿನ ದಿನ ಏನು ಮಾಡೋಣ ಅಂದರೆ, ರಿಸಲ್ಟ್ ಎಲ್ಲ ಬಂತಲ್ಲ ನಮಗೆ ಕೆ ಸೆಟ್ಟಿಂದು. ನೆಕ್ಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ನಮಗೆ ಯಾವೆಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತಾರೆ. ಸೊ ಈ ಪರಿಶೀಲನೆ ಮಾಡ್ತಿರ್ಬೇಕಾದ್ರೆ ನಮ್ಮ ಹತ್ರ ಯಾವೆಲ್ಲ ದಾಖಲಾತಿಗಳಿರಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಬಿಫೋರ್ ಆಫ್ that, ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಿ ಬನ್ನಿ ಇಲ್ಲಿ ಇಲ್ಲಿದೆ ನೋಡಿರಿ, ಇದು ಲಾಸ್ಟ್ ಇಯರಿಂದು. ಸೊ ಇದೇ ಥರ ಎವ್ರಿ ಇಯರು ನಮಗೆ ನೋಟಿಫಿಕೇಷನ್ನ ಸೆಂಡ್ ಮಾಡ್ತಾರೆ, ಕೆ ಇ ಎ ಕಡೆಯಿಂದನೇ ಕಳಿಸಿರೋದು ಇದು. ಲಾಸ್ಟ್ ಇಯರ್ ಏನಾಗಿತ್ತು ಅಂದರೆ, ಒಂದು ಈ ಅಭ್ಯರ್ಥಿಗಳು ಕೆಳ ಕೆಳಕಂಡ ಮೂಲ ದಾಖಲೆಗಳನ್ನು ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಅಂತಂದು ಹೇಳಿಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ಇವ್ರು ಏನು ಹೇಳಿದ್ದಾರೆ, ಎರಡು ಪ್ರತಿ ಜೆರಾಕ್ಸನ್ನು ಮೂಲ ದಾಖಲೆಗಳ ಪರಿಶೀಲನೆಗೆ ತೊಗೊಂಬರ್ಬೇಕು ಅಂತ ಹೇಳಿದ್ದಾರೆ. ಟೂ ಸೆಟ್ ಆಫ್ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಬೇಕು. ಅದ್ರ ಜೊತೆಗೆ ಆ ಡಾಕ್ಯುಮೆಂಟ್ಸ್ನೆಲ್ಲ ಒಂದು ಒಂದು ಸೆಟ್ಟು ಒರಿಜಿನಲ್ ಇರಬೇಕು ನಿಮ್ಮ ಹತ್ರ. ಸೊ ಟೂ ಸೆಟ್ಟು ಜೆರಾಕ್ಸ್ ಇರಬೇಕು, ಅಂದರೆ ತ್ರೀ ಸೆಟ್ ಆಯಿತು, ಹೌದಾ? ಸೊ ಈ ಟೂ ಸೆಟ್ ಏನು ಜೆರಾಕ್ಸ್ ಇದಾವಲ್ಲ, ಅದಕ್ಕೆ ಅಟೆಸ್ಟೆಡ್ ಮಾಡಿ ತೊಗೊಂಡು ಹೋಗಬೇಕು. ಇದ್ರ ಜೊತೆ ಏನೇನು ತೊಗೊಂಡು ಹೋಗಬೇಕು ಅಂದರೆ ಪರೀಕ್ಷೆಯ ಪ್ರವೇಶ ಪತ್ರ, ಹೌದಾ? ಡೌನ್ಲೋಡ್ ಮಾಡ್ಕೊಂಡಿದ್ರಲ್ಲ ಪರೀಕ್ಷೆಯ ಪ್ರವೇಶ ಪತ್ರ, ಅದನ್ನ ಕರೆಕ್ಟಾಗಿ ತೆಗೆದಿಟ್ಕೊಳ್ರಿ. ಸೊ ಅದು ಪ್ರ ಪ್ರವೇಶ ಪತ್ರವನ್ನು ತೊಗೊಂಡು ಹೋಗಬೇಕು. ಅದರ ಜೊತೆಗೆ ಏನಪ್ಪ ಅಂದರೆ ಆಧಾರ್ ಕಾರ್ಡ್, ಗುರುತಿನ ಚೀಟಿ, ಓಕೆನಾ? ಆಧಾರ್ ಕಾರ್ಡು, ಗುರುತಿನ ಚೀಟಿ ಅಂದರೆ ಯಾವುದಾದ್ರೂ ಒಂದು ಗುರುತಿನ ಚೀಟಿಯನ್ನು ತೊಗೊಂಡು ಹೋಗಬೇಕು. ಲೈಸೆನ್ಸು, ಆಧಾರ್ ಕಾರ್ಡು ಇಲ್ಲ ಪ್ಯಾನ್ ಕಾರ್ಡು ಈ ಥರ. ನೆಕ್ಸ್ಟ್ ಏನಂದರೆ ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ, ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ. ಅಂದರೆ ಇವಾಗ ಸ್ನಾತಕೋತ್ತರ ಅಂದರೆ ಪಿ ಜಿದು, ನಮ್ಮ ಪಿ ಜಿದು ಫೋರ್ ಸೆಮ್ಸ್ ಇರ್ತಾವಲ್ಲ, ಈ ಫೋರ್ ಸೆಮ್ ಒಳಗಡೆ ಎವ್ರಿ ಸೆಮ್ಮಿಂದು ನಮಗೇನಿರಬೇಕು, ಮಾರ್ಕ್ಸ್ ಕಾರ್ಡ್ ಇರಬೇಕು ನಮ್ಮ ಹತ್ರ ಒರಿಜಿನಲ್ ವಿತ್ ಏನಿರಬೇಕು, ಟೂ ಸೆಟ್ ಆಫ್ ಜೆರಾಕ್ಸ್ ಇರಬೇಕು. ಟೂ ಸೆಟ್ ಆಫ್ ಜೆರಾಕ್ಸಿಗೆ ಅಟೆಸ್ಟೆಡ್ ಮಾಡಿಸ್ಬೇಕು. ಅದರ ಜೊತೆಗೆ ಪಾಸಿಂಗ್ ಸರ್ಟಿಫಿಕೇಟ್ ಕೂಡ ಇರಬೇಕು. ಪಾಸಿಂಗ್ ಸರ್ಟಿಫಿಕೇಟ್ ಅಂದರೆ ಲಾಸ್ಟಲ್ಲಿ ಒಂದು ಒಂದು ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ ನೋಡಿರಿ, ಪಾಸ್ಡ್ ಈ ಇಯರ್ ಅಂತಂದು ಹೇಳಿ. ಅದು ಏನಂದರೆ ಇದು ಕನ್ವಕೇಶನ್ ಅಲ್ಲ, ಪಾಸಿಂಗ್ ಸರ್ಟಿಫಿಕೇಟ್. ಲಾಸ್ಟಲ್ಲಿ ಡಿಗ್ರಿ ಪಾಸ್ ಆದಮೇಲೆ ಲಾಸ್ಟಲ್ಲಿ ಒಂದು ಪೇಪರ್ ಕೊಟ್ಟಿರ್ತಾರೆ. ಅದೇ ಥರ ಪಿ ಜಿ ಪಾಸ್ ಆದಾಗೂ ಅದರಲ್ಲಿ ಕೊಟ್ಟಿರ್ತಾರೆ. ಅದರಲ್ಲಿ ರಿಜಿಸ್ಟರ್ ನಂಬರು, ಈ ಇಯರ್ ಪಾಸ್ ಆದರು ಅಂತ ಹೇಳಿ ಮೆನ್ಷನ್ ಇರುತ್ತೆ. ಅದು ಏನಂದರೆ ಇನ್ನೊಂದು ಕನ್ವಕೇಶನ್ ಅಂತಂದು ಹೇಳಿ ಅನ್ಕೋಬೇಡ್ರಿ ಇದನ್ನ. ಕನ್ವಕೇಶನ್ ಇದ್ದರೆ ಅದು ತೊಗೊಂಡೋಗ್ರಿ, ನಡೀತದ. ಬಟ್ ಇದು ಕನ್ವಕೇಶನ್ ಅಲ್ಲ, passing certificate. Next P H D ಪದವಿ ಪ್ರಮಾಣ nine nineteen nine nineteen ninety ಒನ್ರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ. ಸೊ ಪಿ ಎಚ್ ಡಿ ನಮ್ಮದು ನೈನ್ಟೀನ್ ನೈಂಟಿ ಒನ್ಗಿಂತ ಬಿಫೋರೇ ಆಗಿತ್ತು ಅಂತಂದರೆ ಅದು ಒಂದು ಪ್ರಮಾಣ ಪತ್ರವನ್ನು ತೊಗೊಂಡು ಹೋಗಬೇಕು, ಓಕೆನಾ? ಇದಾದ ಮೇಲೆ ನೆಕ್ಸ್ಟ್ ಏನು, ನಾಲ್ಕು ಡಾಕ್ಯುಮೆಂಟ್ಸ್ ಆದವು. ಹಾಂ, ಆಲ್ಮೋಸ್ಟು ಈ ತ್ರೀ ಮೇಲಿನ ತ್ರೀ ಅಂದ್ರೂ ಡಿಫಾಲ್ಟೇ ಇರುತ್ತೆ. ಈ ಡಿಫಾಲ್ಟ್ ತ್ರೀ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗ್ಬೇಕು. ಪ್ಲಸ್ ಪಿ ಎಚ್ ಡಿ ಏನಾದರೂ ನೈನ್ಟೀನ್ ನೈಂಟಿ ಒನ್ ಬಿಫೋರೇ ಆಗಿತ್ತು ಅಂತಂದರೆ ಅದನ್ನೊಂದು ದಾಖಲಾತಿ ತೊಗೊಂಡು ಹೋಗಬೇಕು. ನೆಕ್ಸ್ಟ್ ಏನು ಅಂದರೆ ಏನಾದರೂ.
ಇದು ಜಾತಿ ಪ್ರಮಾಣ ಪತ್ರ, ಹೌದಾ? ಇನ್ಕಮ್ ಸರ್ಟಿಫಿಕೇಟು, ಕಾಸ್ಟ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಬೇಕು. Caste certificate is important. ಈ ಅದೇ ಏನಾದರೂ ವೇರಿಯೇಷನ್ ಇತ್ತು ಅಂತಂದರೆ ನಿಮ್ಮ ನಮಗೆ ಏನು ಸರ್ಟಿಫಿಕೇಟ್ ಸಿಗಲ್ಲ, ಕೆ ಸೆಟ್ ಸರ್ಟಿಫಿಕೇಟ್ ಸಿಗಲ್ಲ. ನಾವು ಅಪ್ಲೈ ಮಾಡ್ತಿರಬೇಕಾದ್ರೆ ಏನಂಥ ಜಾತಿಯನ್ನು, ನಮ್ಮ ಕಾಸ್ಟನ್ನು ನಾವು ಹಾಕಿರ್ತೀವಲ್ಲ, ಅದರದ್ದೇ ಪ್ರಮಾಣ ಪತ್ರ ಅದೇ ಹೆಸರಲ್ಲೇ ನಮಗೆ ಇವಾಗಲೂ ಇರಬೇಕು. ಇನ್ ಕೇಸ್ ಏನಾದರೂ ಡೇಟ್ ಮುಗ್ದಿತ್ತು ಅಂತಂದರೆ ಆ ಡೇಟ್ ಮುಗ್ದಿರೋದನ್ನು ಇಟ್ಕೋಬೇಕು. ಇವಾಗ ಹೊಸದನ್ನು ಅಪ್ಲೈ ಮಾಡಿ ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗೋದ್ರೊಳಗಡೆನ ಸ್ವಲ್ಪ ತರಿಸ್ಕೊಂಡ್ರೆ ಬಹಳ ಚಲೋ. ಓಕೆ, ಒಂದು ಏನು ಇನ್ಕಮ್ ಆ್ಯಂಡ್ ಕಾಸ್ಟ್ ಸರ್ಟಿಫಿಕೇಟ್ ಆಯಿತು. ನೆಕ್ಸ್ಟ್ ಇವೆಲ್ಲ ಬಿಡ್ರಿ, ಇವೆಲ್ಲ ಬೇಡ ಅನ್ನಿಸ್ತದ. ಈ ಇದ್ದರೆ ಅಷ್ಟೇ ಇವೆಲ್ಲ ಎಫ್ ನಮೂನೆ, ಇ ನಮೂನೆ ಅಂತಂದು ಹೇಳಿ ಪ್ರವರ್ಗ ಎ, ಪ್ರವರ್ಗ one two A two B three B form ಎಫ್ನಲ್ಲಿ ನಮೂನೆ ಪ ನೆಯಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸತಕ್ಕದ್ದು. ಇನ್ ಕೇಸ್ ಏನಾದರೂ ನಾವು ಅಪ್ಲೈ ಮಾಡ್ತಿರ್ಬೇಕಾದ್ರೆ ಮ್ಯಾರೇಜ್ ಆಗಿದ್ದಿಲ್ಲಪ್ಪ, ಇದು ಮಹಿಳೆಯರಿಗೆ, ವಿವಾಹಿತ ಮಹಿಳೆಯರಿಗೆ ಇಂಪಾರ್ಟೆಂಟ್ ಇದು. ಅಪ್ಲೈ ಮಾಡ್ತಿರ್ಬೇಕಾದ್ರೆ ಮದುವೆ ಆಗಿರಲಿಲ್ಲ, ಅಪ್ಲೈ ಮಾಡಿ ಆದಮೇಲೆ ಇವಾಗೇನು ರಿಸಲ್ಟ್ ಬಂದಿದೆ, ಈ ಒನ್ ಮಂತಲ್ಲಿ ಏನಾದರೂ ಮ್ಯಾರೇಜ್ ಆಗಿತ್ತು ಅಂತಂದರೆ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಪಡೆದು ಸಲ್ಲಿಸತಕ್ಕದ್ದು ಅಂತಂದು ಹೇಳಿದೆ. ಇದು ಒಂದು ನೋಡ್ರಿ, ಇದು ಪ್ರಾಬ್ಲಮ್ ಕ್ರಿಯೇಟ್ ಆಯಿತು ಅಂತಂದರೆ ಏನೂ ಅಲ್ಲಿ ವಾದ ಕೂಡ ಮಾಡೋಕ್ಕಾಗಲ್ಲ, ಅವ್ರು ಸರ್ಟಿಫಿಕೇಟ್ ಕೊಡೋದಿಲ್ಲ. ಓಕೆನಾ? ಸೊ ಇದೊಂದು ಬೇಗ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಚಲೋದು. ನೆಕ್ಸ್ಟು ವಿಶೇಷ ಚೇತನ ಅಭ್ಯರ್ಥಿಗಳದ್ದು ಏನಿದೆ ಅಲ್ಲ, ಫೋರ್ಟಿ ಪರ್ಸೆಂಟ್ ಕಡಿಮೆ ಇಲ್ಲದಿರೋರ್ದು, ಅಂದರೆ ಫೋರ್ಟಿ ಪರ್ಸೆಂಟ್ ಜಾಸ್ತಿ ಅಂಗವಿಕಲತೆ ಇರೋರು ಅವ್ರು ಸರ್ಟಿಫಿಕೇಟ್ ಮಾಡಿರ್ತಾರಲ್ಲ, ಅದನ್ನೊಂದು ಪ್ರೊವೈಡ್ ಮಾಡಬೇಕು. Then ತೃತೀಯ ಲಿಂಗದವರು ಅವ್ರ ಪ್ರಮಾಣ ಪತ್ರನೂ ಇರುತ್ತಲ್ಲ, ಅದನ್ನು ಒಂದು ತೊಗೊಂಬರ್ಬೇಕು. ಸೊ ಹಾಗಂದರೆ ಇಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಇತ್ತು ಅಂತಂದರೆ ನೀವಿವಾಗ ಆರಾಮಾಗಿರಿ. ಈ ಇನ್ಕಮ್ ಸರ್ಟಿಫಿಕೇಟು ನಮ್ಮ ವಿವಾಹಿತ ಮಹಿಳೆಯರು ಅದು ಒಂದು ಲಕ್ಷ್ಯ ಕೊಟ್ಟು ನೋಡಿರಿ, ಏನಾದರೂ ಇತ್ತು ಈ ಥರ ಸಿಚುವೇಶನ್ನು ಅಂತಂದಿದ್ದು ಅಂದರೆ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಏನು ಡೇಟ್ ಏನಾದರೂ ಮುಗ್ದಿದ್ರೆ ಇವಾಗಲೇ ಬೇಗ ಮಾಡಿಸ್ಕೊಳ್ರಿ. ಇನ್ನು ಒಂದು ಈ ವಿವಾಹಿತ ಮಹಿಳೆಯರದ್ದು ಒಂದು ಹೇಳಿದ್ನಲ್ಲ, ಅದನ್ನು ಒಂದು ಕರೆಕ್ಟಾಗಿ ನೋಡ್ಕೊಳ್ರಿ. ಓಕೆನಾ? ನೆಕ್ಸ್ಟ್ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.